ಸ- ನಮ್ಮ ಹೆಸರು ನಾಗರಾಜ ಅಂತ. ಆ, ಮುಂಡ್ರಿಗಿ ತಾಲೂಕು, ಗದಗ ಜಿಲ್ಲಾ, ಕಲ್ಲಿಕೇರಿ ಅಂತ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಒಬ್ಬರಿಗೆ ಕರೆಕ್ಟಾಗಿ ನರ ವೀಕ್ನೆಸ್ ಆಗಿತ್ತು. ಒಂದು ತಲೆಯಾಗ ತಲೆನೋವು ಸಿಕ್ಕಾಬಟ್ಟೆ ಇತ್ತು. ಅಂದರೆ ನರ ವೀಕ್ನೆಸ್ ಆಗಿ ಭಾಳ ಬಳಲ್ತಾ ಇದ್ರು. ಆ ವ್ಯಕ್ತಿ ಮುಖಾಂತರ ಕೇಳೋಣ, ಯಾವ ಥರ ರಿಸಲ್ಟ್ ಬಂದೈತೆ ಅಂತ. ಬನ್ನಿ. ಅಮ್ಮ, ಯಾವ ಥರ ರಿಸಲ್ಟ್ ಬಂದೈತೆ ನಿಮ್ಗೆ? ಒಂದ್ ಸ್ವಲ್ಪ ವೀಕ್ಷಕರ ಮುಖಾಂತರ ಹೇಳಿ.
ನಮ್ಮ ನಮ್ಗೆ ನರ ನೋಯ್ತವೆ ರೀ ತಲೆಲಿದ್ದ ಈ ಕಾಲು, ತಲೆ, ಕೈ ಇದು ಎಡಗಡೆ ನಿಟ್ಟ ರೀ.
ಹಾಂ. ಹ್ಞೂ. ಇದ್ದಲ್ಲ.
ಒಟ್ಟು ಬಾ ನೋವು ನರ ಭಾಳ ನೋಯಕ್ಕೆ ಕುಂತಿತ್ತು.
ಹಾಂ.
ಈಗ ಈ ಮೊನ್ನೆ ಇವರು ಡಾಕ್ಟರ್ ಬಂದಲ್ಲಿದ್ದ ಅದನ್ನು ಅವರು ನಮ್ಗೆ ಹಿಂಗಾಗತ್ತಮ್ಮ, ನೀವು ತೊಗೊರಿ, ಚಲೋ ಆಗತ್ತೆ ಅಂದ್ರು ರೀ.
ಹ್ಞೂ. ಹ್ಞೂ.
ತೊಗೊಂದೀವಿ ರೀ. ನಮ್ಗೆ ಒಟ್ಟು ಚಲೋ ಆಗೈತೆ ರೀ. ಈಗ ಇನ್ನೊಂದು ಸ್ವಲ್ಪ ಸ್ವಲ್ಪ ಐತಿ. ಎಲ್ಲ ಕೆ ಈಗ ನಮಗೆ ಎರಡು ರೊಟ್ಟಿ, ಅರ ಒಂದು ರೊಟ್ಟಿ, ಅರ್ಧ ರೊಟ್ಟಿ ತಿಂತಿದ್ವಿ. ಈಗ ಮೂರು ನಾಲ್ಕು ರೊಟ್ಟಿ ತಿಂದು ಚಲೋ ಆಗೀವಿ ರೀ. ಊಟನೂ ಹೊಕ್ಕೈತಿ, ಎಲ್ಲ ಚೆನ್ನಾಗೇ ಇದೀವಿ ರೀ ಈಗ.
ಹಾಂ.
ಏನು ನೋವೂ ಈಗ ಕಡಿಮೆ ಆಗೈತೆ ರೀ.
ಹ್ಞೂ.
ಇನ್ನೂ ಸ್ವಲ್ಪ ಸ್ವಲ್ಪ ನೋವು ಐತಿ.
ಇದನ್ನ ನಾಲ್ಕು ಜನ ಕೇಳ್ಬೋದಮ್ಮ?
ಎಲ್ಲ ಹ್ಞೂ ಎಲ್ಲ ಹೇಳ್ಬ ಹೇಳ್ತೀನಲ್ರಿ, ಎಲ್ಲ ಹೇಳೀನಿ ನಾನು.
ಅದೇ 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 ಅದೇ.
ಎಲ್ಲಗ ನನಗೆ ನೋವು ಕಡಿಮೆ ಆಗೈತೆ ರೀ. ಇನ್ನೂ ಸ್ವಲ್ಪ ಸ್ವಲ್ಪ ಐತ್ರಿ. ಅದು ಒಟ್ಟು ಹೋತಂದ್ರೆ ನಾನು ಭಾಳ ಆರ ಇನ್ನೂ ದುಡಿಬೇಕನ್ನೋ ಆಸೆ ಭಾಳ ಐತ್ರಿ.
ಹ್ಞೂ. ಹ್ಞೂ.
ದುಡಿಬೇಕನ್ನೋದು ಇನ್ನೂ ಜಗ್ಗಿ ಐತಿ.
ಹ್ಞೂ.
ಮೊಮ್ಮಕ್ಳು ಅದಾವು, ಮೊಮ್ಮಕ್ಳು ಕರ್ಕಬೇಕು, ದುಡಿಯಕ್ಕೆ ಹೋಗ್ಬೇಕು, ದುಡ್ದು ಹಾಕ್ಬೇಕು ಮೊಮ್ಮಕ್ಕಳಿಗೆ ಅಂತ ಎಲ್ಲ ಆಸೆ ಐತ್ರಿ ಇನ್ನೂ.
ಹ್ಞೂ. ಹ್ಞೂ.
ಆದ್ರೆ ದು ಅದ್ರಂಗೆ ನೋವು ಹೋಗಕ್ಕೆ ಕುಂತೈತ್ರಿ ನಂದು.
ಹ್ಞೂ.
ಎಲ್ಲ ಚಲೋನ ಐತ್ರಿ.
ಹ್ಞೂ. ನೋಡಿದಲ್ಲ ಫ್ರೆಂಡ್ಸ್, ಯಾಕಪ್ಪ ಅಂದ್ರೆ ನೋಡ್ರಿ, ಎಷ್ಟೋ ಜನಗಳಿಗೆ, ಬಡ ವ್ಯಕ್ತಿಗಳು ನಾವೆಲ್ಲ, ಇವತ್ತು ಇದ್ದಂಥವ್ರು ಯಾರು ಇರಲ್ಲ. ಯಾಕಪ್ಪ ಅಂದ್ರೆ ಪ್ರತಿ ಕ್ಷಣಕ್ಕೂ ಡಾಕ್ಟರ್ ತಕ ಹೋಗಕ್ಕಂದ್ರೆ ನಮ್ಮ ಹತ್ರ ದುಡ್ಡು ಇರಲ್ಲ. ಇನ್ನೊಂದು ಕಾಸಿಗೋಸ್ಕರ ಹೊಡೆದಾಡ್ತಾ ಇರ್ತೀವಿ. ಎಷ್ಟೋ ಜನಗಳು ಇದನ್ನ ತಗೊಂಡು ಯೂಸ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಪ್ರಾಡಕ್ಟ್ ಎಷ್ಟಪ್ಪ ಅಂದಾಗ ನೋಡ್ರಿ, ಚಿಕ್ಕದಾಗಿ ಕಾಣಿಸುತ್ತೆ. ಇದು ಮಾಡ್ತಕ್ಕಂಥ ಕೆಲಸ ಏನಂದ್ರೆ ಜೀವನ ಪರ್ಯಂತ ನಮ್ಮನ್ನು ಕಾಪಾಡುವಂಥ ಕೆಲಸ ಮಾಡುತ್ತೆ. ಇಷ್ಟು ಹೇಳ್ತಾ ನಮ್ಮ ಮಾತುಗಳನ್ನ ಎಂಡ್ ಅಪ್ ಮಾಡ್ತಾಯಿದ್ವಿ. Thank you so much.